ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ಕಲಾವಿದರ ಒಕ್ಕೂಟ. ವೃತ್ತಿಪರ ಕಲಾವಿದರ ಬದುಕಿಗೆ ಹೊಸ ಯೋಜನೆಗಳನ್ನು ರೂಪಿಸಿ: ಶರಣಬಸವ ಶಾಸ್ತ್ರಿಗಳು. ಹೌದು, ಕಲೆಯನ್ನ ಕಾಯಕ ಮಾಡಿಕೊಂಡ ವೃತ್ತಿಪರ ಕಲಾವಿದರ ಬದುಕಿಗೆ ಆಸರೆಯಾಗುವ ಹೊಸ ಯೋಜನೆಗಳನ್ನು ರೂಪಿಸಬೇಕೆಂದು ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಹಾಗೂ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಶರಣಬಸವ ಶಾಸ್ತ್ರಿಗಳು ಸರ್ಕಾರಕ್ಕೆ ಒತ್ತಾಯಿಸಿದರು. ಅವರು ಬಾಗಲಕೋಟೆ ನೂತನವಾಗಿ ನೇಮಕಗೊಂಡ ಜಿಲ್ಲಾಧಿಕಾರಿಗಳನ್ನು ಗೌರವಿಸಿ ಮಾತನಾಡುತ್ತಾ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಸಂಸ್ಕೃತಿ ಖಾತೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರ ಅವಧಿಯಲ್ಲಿ ರಾಜ್ಯದ ಕಲಾವಿದರ ಮಾಶಾಸನವನ್ನು 500ಕ್ಕೆ ಏರಿಕೆ ಮಾಡಿರುವುದು ರಾಜ್ಯದ ಕಲಾವಿದರ ವಲಯದಲ್ಲಿ ಸಂತೋಷವನ್ನು ಉಂಟು ಮಾಡಿದೆ. ಘನ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಲು ತುಂಬಾ ಖುಷಿಯಾಗುತ್ತೆ. ಅವರ ಕಲಾವಿದರ ವಯಸ್ಸು, ಸೇವೆ, ವಿದ್ವತ್ವ, ಬಡತನವನ್ನು ಗಮನದಲ್ಲಿಟ್ಟುಕೊಂಡು ಕಲಾವಿದರಿಗೆ ಮಾಶಾಸನವನ್ನು ನೀಡಬೇಕೆಂದು ಆಗ್ರಹಿಸಿದರು. ಕಲಾವಿದ ಸದಾಶಿವ ಆಗೋಜಿ ಮಾತನಾಡಿ, ನಮ್ಮ ಬೇಡಿಕೆಗಳು ಹಂತ ಹಂತವಾಗಿ ಪೂರೈಸಬೇಕೆಂದು ಕೇಳಿದರು. ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿನಿ ಪವಿತ್ರ ಜಕ್ಕಪ್ಪನವರು ಮಾತನಾಡಿ, ಪ್ರಗತಿಪರ ಹಾಗೂ ಮೂಲ ಜನಪದ ಕಲಾವಿದರನ್ನ ಗುರುತಿಸುವ ಕಾರ್ಯ ಇಲಾಖೆಯಿಂದಾಗಬೇಕೆಂದು ಹೇಳಿದರು. ರೈಲ್ವೆ ಹೋರಾಟಗಾರ ಕುತುಬುದ್ದೀನ್ ಕಾಜಿ ಮಾತನಾಡಿ ಒಕ್ಕೂಟಕ್ಕೆ ಬೆಂಬಲವನ್ನು ಸೂಚಿಸಿದರು. ಮುಖಂಡರಾದ ಯಲ್ಲಪ್ಪ ಪೂಜಾರ್, ಶಂಕರಪ್ಪ ತಂಕಬಾದ್, ಈಶ್ವರ್ ಹೊರಟ್ಟಿ, ರಾಮಪ್ಪ ಬಾಲಪ್ಪ ಗಲಗಲಿ, ಪಾಂಡುರಂಗ ಕನಗೇಸರಿ, ಶಿವಲಿಂಗವ್ವ ಗಸ್ತಿ, ಲಕ್ಕವ್ವ ಕಪರಡ್ಡಿ, ಗೋವಿಂದಪ್ಪ ಪರಡ್ಡಿ ಮುಂತಾದವರು ಮಾತನಾಡಿದರು. ನೂರಾರು ಕಲಾವಿದರು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲು ಒಂದು ವಿಶೇಷವಾಗಿತ್ತು.
ಇವತ್ತು ಕರ್ನಾಟಕ ಸರ್ಕಾರ 500 ರೂಪಾಯಿ ಹೆಚ್ಚಿಗೆ ಮಾಡಿದ್ರಿಂದ ಬಹಳಷ್ಟು ನಮ್ಮ ಕಲಾ ವಲಯದಲ್ಲಿ ಒಂದು ತೀವ್ರವಾಗಿರ್ತಕ್ಕಂಥ ಕುತೂಹಲ, ಒಂದು ಖುಷಿ ಕೂಡ ನಮಗೆಲ್ಲ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಬರುವ ಅವಧಿಯಲ್ಲಿ ಸರ್ಕಾರ ಏನು ಕರ್ನಾಟಕದ ಘನ ಸರ್ಕಾರದ ಅವಧಿಯಲ್ಲಿ ಹೆಚ್ಚು ಹೆಚ್ಚು ಕಲಾವಿದರಿಗೆ ಕಲಾವಿದರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ರೂಪಿಸಬೇಕು. ಹೀಗಾಗಿ ನಮ್ಮ ಕಲಾವಿದರನ್ನ ಯಾವ ರೀತಿ ಈಗ 500 ರೂಪಾಯಿ ಕೊಟ್ಟರು ಅದೇ ತರ ಇನ್ನೂ ಕೂಡ ನಮ್ಮ ಅಪೇಕ್ಷೆ ಏನಂತಂದ್ರೆ ಈ ನಮ್ಮ ಕಲಾವಿದರಲ್ಲಿ ಕೂಡ ಎ ಗ್ರೇಡ್, ಎ ಶ್ರೇಣಿಯ ಕಲಾವಿದರಿದ್ದಾರೆ, ಬಿ ಹೈ ಶ್ರೇಣಿಯ ಕಲಾವಿದರಿದ್ದಾರೆ, ಬಿ ಶ್ರೇಣಿಯ ಕಲಾವಿದರು. ಇಂಥ ಕಲಾವಿದರನ್ನ ಅವರವರ ವಿದ್ವತ್ತ, ಅವರವರ ವಯಸ್ಸು, ಅವರವರ ಬಡತನವನ್ನ ಗಮನಿಸಿ ಅವರಿಗೆ ಹಂತ ಹಂತವಾಗಿ ಮಾಶಾಸನವನ್ನು ಹೆಚ್ಚು ಹೆಚ್ಚಿಗೆ ಕೊಡುವಂತ ಕಾರ್ಯಕ್ರಮಗಳು ಸರ್ಕಾರದಿಂದ ಮೂಡಿ ಬರಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಇಲ್ಲೇ ನೆರೆದಂತಕ್ಕಂಥ ಕಲಾವಿದ ಬಂಧುಗಳೇ ಮತ್ತು ಮಹಿಳೆಯ ಕಲಾವಿದರೇ, ನಾನು ಕುತ್ಬುದ್ದೀನ್ ಕಾಜಿ ಅಂತ ರೈಲ್ವೆದಾಗ ರೈಲ್ವೆ ಹೋರಾಟ ಮಾಡ್ತೀನಿ ನಾ, ಕುಡಚಿ ಬಾಗಲಕೋಟೆ ರೈಲ್ವೆ. ಮತ್ತು.
ನಮ್ಮ ಕಲಾವಿದರ ಪರವಾಗಿ ನಾವೆಲ್ಲರೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳೋಣ ಅವರಿಗೆ ಚಪ್ಪಾಳೆ. ಜೊತೆಗೆ ಈಗಾಗಲೇ ನಾವು ಹಿಂದಿನ ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಮನವಿಗಳ ಮೂಲಕ ಕಲಾವಿದರ ಕುಂದುಕೊರತೆಗಳ ಮನವರಿಕೆಯನ್ನ ಮಾಡಿಸಿದ್ದೇವೆ. ಈಗ ಬಂದಿರುವಂತಹ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮೂಲಕ ಅವರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳಿ ಸಾಧ್ಯವಾದ ಮಟ್ಟಿಗೆ ಜಿಲ್ಲಾಡಳಿತದಿಂದ ಸಿಗುವಂತಹ ಪರಿಹಾರವನ್ನ ಹಾಗೆ ಸೌಲಭ್ಯಗಳನ್ನ ಮೂಲ ಜನಪದ ಕಲಾವಿದರು ತತ್ವಪದ, ಲಾವಣಿ ಗೀತೆ, ಭಜನಾ ಗೀತೆ, ಡೊಳ್ಳಿನ ಪದ, ನಿಜಗುಣ ಶಿವಯೋಗಿಗಳ ಸಾಕಷ್ಟು ತತ್ವಪದವನ್ನು ಹಾಡುವಂತಹ ಶಿವಭಜನಾ ಕಲಾವಿದರು ಇಲ್ಲಿರುವುದರಿಂದ ಅವರಿಗೆ ಸರ್ಕಾರದಿಂದ ಸಿಗುವಂತಹ ಸೂಕ್ತವಾದ ಸೌಲಭ್ಯಗಳು, ಗೌರವಧನಗಳು ಸಿಗಬೇಕು. ಅದರ ಜೊತೆಗೆ ಕಲೆ ಮತ್ತು ಕಲಾವಿದ ಉಳಿಬೇಕು ಅಂದ್ರೆ ಯುವ ಜನತೆಗೆ ಅದನ್ನ ತರಬೇತಿಯ ಮೂಲಕ ಮುಂದಿನ ಪೀಳಿಗೆಗೆ ಮುಂದುವರಿಸಬೇಕು. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಹಿರಿಯ ಕಲಾವಿದರನ್ನ ಸಲಹಾ ಸಮಿತಿಗಳಲ್ಲಿ ಹಾಕೊಂಡು ಅವರ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಅವರನ್ನು ಕೂಡ ಆ ಕಲಾವಿದರನ್ನ ಬಳಸಿಕೊಂಡು ಈ ಕಲೆ ಮತ್ತು ಸಂಸ್ಕೃತಿಯನ್ನ ಉಳಿಲಿಕ್ಕೆ ಹೆಚ್ಚಿನ ರೀತಿಯಿಂದ ನಮಗೆ ಸಹಾಯ ಸಹಕಾರವನ್ನ ನೀಡಬೇಕು. ಹಾಗೆ ಈಗಾಗಲೇ 500 ರೂಪಾಯಿ ಹೆಚ್ಚು ಮಾಡಿದಂತಹ ಮಾಶಾಸನಕ್ಕಾಗಿ ನಾವೆಲ್ಲರೂ ಕಲಾವಿದರು ಚಪ್ಪಾಳೆ ಮೂಲಕ.